ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಯುಗಾದಿ ಹಬ್ಬ ಯಾವ ದಿನ ಬರ್ತಾ ಇದೆ, ಯುಗಾದಿ ಹಬ್ಬದ ಹಿನ್ನೆಲೆ ಏನು, ಯುಗಾದಿ ಹಬ್ಬವನ್ನು ಆಚರಿಸುವ ವಿಧಾನ ಏನು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಯುಗಾದಿ ಅಂದರೆ ಯುಗ ಪ್ಲಸ್ ಆದಿ, ಅಂದರೆ ಒಂದು ಕಾಲದ ಮೊದಲ ದಿನ ಅಂತ ಅರ್ಥ. ನಮ್ಮ ಪಂಚಾಂಗದ ಪ್ರಕಾರ ವರ್ಷದ ಮೊದಲ ದಿನವನ್ನು ಯುಗಾದಿ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಹಿಂದೂ ಪುರಾಣದ ಪ್ರಕಾರ ಈ ದಿನ ಬ್ರಹ್ಮದೇವರು ವಿಶ್ವವನ್ನು ಸೃಷ್ಟಿಸಿದರು. ನಂತರ ಅವರು ದಿನಗಳು, ವಾರಗಳು, ತಿಂಗಳು, ವರ್ಷಗಳನ್ನು ಸಹ ರಚಿಸಿದರು. ಆದ್ದರಿಂದ ಯುಗಾದಿ ಬ್ರಹ್ಮಾಂಡ ಸೃಷ್ಟಿಯ ಮೊದಲ ದಿನ ಅಂತ ನಂಬಲಾಗಿದೆ. ಆದ್ದರಿಂದ ಈ ದಿನವನ್ನು ನಾವು ಯುಗಾದಿ ಹಬ್ಬವನ್ನು ಎಲ್ಲೆಡೆಯಲ್ಲೂ ಆಚರಣೆಯನ್ನು ಮಾಡ್ತೀವಿ. ದಕ್ಷಿಣ ಭಾರತದಲ್ಲಿ ಅಂದರೆ ಕರ್ನಾಟಕ, ಆಂಧ್ರ, ತೆಲಂಗಾಣ ಪ್ರದೇಶಗಳಲ್ಲಿ ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಅದೇ ಮಹಾರಾಷ್ಟ್ರ, ಮಧ್ಯಪ್ರದೇಶಗಳಲ್ಲಿ ಈ ದಿನ ಗುಡಿ ಪಡ್ವ ಅಂತ ಆಚರಣೆಯನ್ನು ಯುಗಾದಿಯ ರೂಪವಾಗಿ ಅವರು ಆಚರಣೆ ಮಾಡ್ತಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ನಮಗೆ ಯುಗಾದಿ ಹಬ್ಬ ಏಪ್ರಿಲ್ ಒಂಬತ್ತನೇ ತಾರೀಕು ಮಂಗಳವಾರ ಬರ್ತಾ ಇದೆ. ಇನ್ನು ಯುಗಾದಿಯ ಆಚರಣೆ ಹೇಗಿರಬೇಕು ಅಂತ ಹೇಳಿದ್ರೆ, ಹಿಂದಿನ ಕಾಲದಿಂದಲೂ ನಮ್ಮ ಪೂರ್ವಿಕರು ಯುಗಾದಿ ಹಬ್ಬವನ್ನು ವಾರದ ಮುಂಚಿನಿಂದಲೇ ಒಂದು ತಯಾರಿಯನ್ನು ಮಾಡೋದಕ್ಕೆ ಶುರು ಮಾಡ್ತಾಯಿದ್ರು. ಮನೆ ಸಂಪೂರ್ಣವಾಗಿ ಸ್ವಚ್ಛ ಮಾಡುವಂಥದ್ದು, ಮನೆಗೆ ಸುಣ್ಣ ಬಣ್ಣ ಬಳಿಯುವಂಥದ್ದು, ಈ ರೀತಿ ಪ್ರತಿಯೊಂದು ಶುಚಿ ಕಾರ್ಯ ಹಬ್ಬದ ವಾರದ ಮುಂಚೆಯಿಂದಲೂ ಶುರು ಮಾಡ್ತಾಯಿದ್ರು. ಹಿಂದಿನ ಕಾಲದಲ್ಲಿ ಅಟ್ಟ ಅಂತ ಇತ್ತು. ಅದ್ರ ಮೇಲೆ ಇರುವಂಥ ಹಳೆ ಸಾಮಾನುಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮನೆಗೆ ಸುಣ್ಣ ಬಣ್ಣ ಬಳಿದು ವಾಪಸ್ಸು ಮನೆಯನ್ನು ಶುದ್ಧಿ ಮಾಡಿ ಸ್ವಚ್ಛ ಮಾಡಿ ಇಡ್ತಾಯಿದ್ರು. ಹೊಸದಾಗಿ ರಂಗೋಲಿಗಳನ್ನು ಮನೆಗಳಿಗೆ ಹಾಕ್ತಾಯಿದ್ರು. ಇನ್ನು ಕೆಲಸ ಮಾಡುವ ಸ್ಥಳಗಳಲ್ಲೂ ಸಹ ಅಂಗಡಿ ಮುಂಗಟ್ಟುಗಳನ್ನು ಸಹ ಶುಚಿ ಮಾಡಿಕೊಂಡು ಅವುಗಳಿಗೂ ಸಹ ಸುಣ್ಣ ಬಣ್ಣಗಳನ್ನು ಬಳಿತಾ ಇದ್ರು. ಈಗಲೂ ಸಹ ನಾವು ಅನೇಕ ಕಡೆಗಳಲ್ಲಿ ನೋಡ್ಬೋದು, ಮನೆಯನ್ನು ವಾರದ ಮುಂಚಿನಿಂದಲೇ ಶುದ್ಧಿ ಮಾಡ್ಕೊಂಡು ಬರ್ತಾರೆ. ಕೆಲವರು ಸುಣ್ಣ ಬಣ್ಣಗಳನ್ನು ಸಹ ಬಳಿತಾರೆ. ಮನೆಯಲ್ಲಿರುವಂಥ ಪ್ರತಿಯೊಂದು ಬೆಡ್ಶೀಟು, ದಿಂಬಿನ ಕವರು, ಏನು ಬಟ್ಟೆಗಳಿದೆಯೋ ಅವುಗಳನ್ನೆಲ್ಲ ಒಗೆದು ಸ್ವಚ್ಛ ಮಾಡ್ಕೋತಾರೆ. ಮತ್ತು ಮನೆಯಲ್ಲಿರೋ ಗೂಡು, ಧೂಳು ಎಲ್ಲನೂ ಚೆನ್ನಾಗಿ ತೆಗೆದು ಮನೆಯೆಲ್ಲ ಶುದ್ಧಿ ಮಾಡ್ಕೋತಾರೆ. ಇನ್ನು ಹಬ್ಬದ ಹಿಂದಿನ ದಿನ ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಸಾರಿಸಿ ರೆಡಿ ಮಾಡಿಕೊಂಡು ಮನೆಗೆ ರಂಗೋಲಿಗಳಿಂದ ಅಲಂಕಾರ ಮಾಡ್ತಾರೆ. ಇನ್ನು ಹೊಸಲಿಗೆ ರಂಗೋಲಿಗಳನ್ನು ಇಟ್ಟು ಹೊಸಲು ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಇಡ್ತಾರೆ. ಇನ್ನು ಹೊಸಲು ಮೇಲೆ ಮಾವಿನ ಒಂದು ಎಲೆಯಿಂದ ಮಾಡಿದ್ದ ತೋರಣಗಳನ್ನು ಸಹ ಹಿಂದಿನ ದಿನ ರಾತ್ರಿನೇ ಕಟ್ತಾರೆ. ಇನ್ನು ಬೇವಿನ ಎಲೆಗಳನ್ನು ಸಹ ತಂದು ಬಾಗಿಲ ಎರಡೂ ಬದಿಗಳಿಗೆ ಕಟ್ಟಲಾಗುತ್ತೆ. ಅದು ಮನೆಯ ಸಮೃದ್ಧಿಯನ್ನು ಸೂಚಿಸುತ್ತೆ. ಖಂಡಿತವಾಗ್ಲೂ ಯುಗಾದಿ ಹಬ್ಬದ ದಿನ ಮಾವಿನ ತೋರಣಗಳಿಂದ, ಬೇವಿನ ಎಲೆಗಳಿಂದ ಅಲಂಕಾರ ಮಾಡಲೇಬೇಕು. ಇನ್ನು ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳಿಂದ ಅಲಂಕಾರವನ್ನು ಮಾಡಬೇಕು.
ಇನ್ನು ಹಬ್ಬದ ದಿನ ಮುಂಜಾನೆ ಬೇಗನೆ ಎದ್ದು ತಲೆಗೆ ಮೈಕೈಗೆಲ್ಲ ಎಣ್ಣೆಯನ್ನು ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ತಲೆಗೆ ಸ್ನಾನ ಮಾಡೋದು ರೂಢಿ. ಇದು ನಮ್ಮ ದೇಹಕ್ಕೆ, ನಮ್ಮ ಚರ್ಮಕ್ಕೆ ತುಂಬಾ ಒಳ್ಳೆಯದು. ಆದ್ದರಿಂದ ಹಿಂದಿನ ಕಾಲದಿಂದಲೂ ಈ ರೂಢಿ ಬಂದಿರುವಂಥದ್ದು. ಎಲ್ಲರಿಗೂ ತಲೆಗೆ ಮೈಗೆಲ್ಲ ಎಣ್ಣೆಯನ್ನು ಬಿಸಿ ಮಾಡಿ ಎಣ್ಣೆಯನ್ನು ಹಚ್ಚಿ ನಂತರ ತಲೆಗೆ ಸ್ನಾನ ಶುದ್ಧವಾಗಿ ಮಾಡ್ಕೋಬೇಕು. ಈ ದಿನ ಶುಚಿಯಾದ ಹೊಸ ವಸ್ತ್ರಗಳನ್ನು ಧರಿಸಬೇಕು. ಇನ್ನು ಈ ದಿನ ಪೂಜಾ ವಿಧಾನ ಹೇಗಿರಬೇಕು ಅಂತ ಹೇಳಿದ್ರೆ, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಪೂಜಾ ವಿಧಾನ ಇರುತ್ತೆ. ಕೆಲವರು ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ದೇವ್ರ ಮನೆಯನ್ನು ಸಹ ಹಿಂದಿನ ದಿನನೇ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆಲ್ಲ ಅರಿಶಿನ ಕುಂಕುಮ ಗಂಧವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ದೇವ್ರ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿ ಲಕ್ಷ್ಮಿಯ ಅಷ್ಟೋತ್ತರವನ್ನು, ಲಕ್ಷ್ಮಿಯ ಸ್ತೋತ್ರಗಳನ್ನು ಹೇಳಿ ಪೂಜೆಯನ್ನು ಸಲ್ಲಿಸ್ಬೋದು. ಕೆಲವರು ಈ ದಿನ ಅವರ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಕೆಲವರು ವಿಷ್ಣುವಿಗೆ, ಕೆಲವರು ರಾಮನಿಗೂ ಸಹ ಪೂಜೆಯನ್ನು ಸಲ್ಲಿಸ್ತಾರೆ. ವಿಷ್ಣುವಿನ, ರಾಮನ ಅಷ್ಟೋತ್ರಗಳು, ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಿ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡ್ತಾರೆ. ಅವ್ರ ಮನೆಯ ಪದ್ಧತಿ ಏನಿದೆಯೋ ಅದರ ರೀತಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಕೆಲವರು ಈ ದಿನ ಬ್ರಹ್ಮದೇವನ ಒಂದು ಪೂಜೆಯನ್ನು ಸಹ ಸಲ್ಲಿಸ್ತಾರೆ. ಈ ದಿನ ಬ್ರಹ್ಮಾಂಡದ ಸೃಷ್ಟಿ ಆಗಿರೋದ್ರಿಂದ ಬ್ರಹ್ಮದೇವನ ಒಂದು ಪೂಜೆಯನ್ನು ಮಾಡ್ತಾರೆ. ಈ ದಿನ ಮುಖ್ಯವಾಗಿ ಲಕ್ಷ್ಮೀ ದೇವಿಯ, ವಿಷ್ಣುವಿನ, ಶ್ರೀರಾಮನ ಪೂಜೆಯನ್ನು ಸಹ ಮಾಡ್ತಾರೆ. ಗಣಪತಿಯ ಪೂಜೆಯನ್ನು ಸಹ ಮೊದಲನೇದಾಗಿ ಸಲ್ಲಿಸ್ತಾರೆ. ಈ ದಿನ ವಿಶೇಷವಾಗಿ ಕಾಯಿ ಒಬ್ಬಟ್ಟು ಅಥವಾ ಬೇಳೆ ಒಬ್ಬಟ್ಟುಗಳನ್ನು ಮಾಡಿ ದೇವರಿಗೆ ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡ್ತಾರೆ. ಈ ದಿನದ ವಿಶೇಷವಾದ ಭಕ್ಷ್ಯಗಳು ಅಂತ ಹೇಳಿದ್ರೆ ಒಬ್ಬಟ್ಟು, ಪುಳಿಯೋಗರೆ, ಕೋಸಂಬರಿ ಮುಂತಾದ ತಿಂಡಿಗಳನ್ನು ಮಾಡಿ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಊಟವನ್ನು ಮಾಡಿ ಆನಂದವನ್ನು ಪಡ್ತಾರೆ. ಈ ದಿನ ಇನ್ನೊಂದು ಮುಖ್ಯವಾದ ಒಂದು ಕೆಲಸ ಮಾಡಲೇಬೇಕಾಗಿರುವಂಥದ್ದು ಅಂತ ಹೇಳಿದ್ರೆ, ಮನೆಯ ಯಜಮಾನರು ಅಥವಾ ಹಿರಿಯರು ಪಂಚಾಂಗವನ್ನು ಪಠಿಸುವಂಥದ್ದು. ಮನೆಯ ಹಿರಿಯರು ಪಂಚಾಂಗವನ್ನು ಓದ್ತಾರೆ. ಈ ವರ್ಷದ ಆಗು ಹೋಗುಗಳು ಹೇಗಿದೆ, ಗ್ರಹಗತಿಗಳು ಹೇಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಓದಿ ಮನೆಯ ಮಿಕ್ಕ ಸದಸ್ಯರಿಗೆ ಹೇಳ್ತಾರೆ. ಮಿಕ್ಕ ಸದಸ್ಯರು ಅದನ್ನು ಕೇಳಬೇಕು. ನಂತರ ಈ ದಿನ ಕಿರಿಯರು ಹಿರಿಯರ ಒಂದು ಆಶೀರ್ವಾದವನ್ನು ಪಡ್ಕೋಬೇಕು. ಮನೆಯಲ್ಲಿ ಪಂಚಾಂಗ ಹೋಗೋದು ಓದೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಈ ದಿನ ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆ, ಒಂದು ಹವನಗಳನ್ನು ಮಾಡಿ ಪಂಚಾಂಗದ ಶ್ರವಣವನ್ನು ಮಾಡ್ತಾ ಇರ್ತಾರೆ. ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪಂಚಾಂಗದ ಶ್ರವಣವನ್ನು ಕೇಳಿ ಬರ್ಬೋದು. ಮನೆಯಲ್ಲಿ ಇವತ್ತು ವಿಶೇಷವಾಗಿ ಒಂದು ಲಕ್ಷ್ಮಿಯ ಕಳಶವನ್ನು ಸ್ಥಾಪಿಸಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಅದರ ಜೊತೆಗೆ ಮನೆಯ ದೇವರ ಒಂದು ಪೂಜೆಯನ್ನು ಮಾಡಿದ್ರೂ ಸಹ ವರ್ಷ ಪೂರ್ತಿ ನಮಗೆ ಯಾವುದೇ ಲೋಪದೋಷಗಳು, ಕಷ್ಟಗಳು ಇಲ್ಲದೆ ನಮ್ಮ ಮನೆಯ ದೇವರು ನಮ್ಮನ್ನು ಕಾಪಾಡುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.